ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ಭವ ವೇದ ಸಾರ ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ರಾಧಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ.
ಅದಕ್ಕೆ ಹೆಚ್ಚಿನ ಉತ್ತರ ಕರ್ನಾಟಕ ಮಹಿಳಾ ಏನಂತಾನೆ ಎಮ್ ಎಲ್ ಎ ಆಗಿಲ್ಲ. ಈ ಸಲ ನಾವು ಉತ್ತರ ಕರ್ನಾಟಕದ ಮಹಿಳಾ ಎಮ್ ಎಲ್ ಎ ಎಲೆಕ್ಷನ್ ನಿಲ್ಲಿಸೋಣ ಅಂತೇಳಿ ತಮಗೆ ಮತ್ತೆ ಮತ್ತೊಮ್ಮೆ ಹೇಳ್ತೀನಿ. ಕುಷ್ಟಿ ಭಾಗರಲ್ಲಿ, ಕೊಟ್ಟೂರು ತಾಲೂಕರಲ್ಲಿ,
ಲತಾ ಮೇಡಮ್ ಇಲ್ಲ.
ಇದು ಹರಪನಹಳ್ಳಿ ಇದಕ್ಕರಲ್ಲಿ ಈ ಸಲ ಮಹಿಳಾ ಎಮ್ ಎಲ್ ಎಕ್ಕೆ ನಮ್ಮ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ಮಹಿಳಾ ಸೀಟ್ ಇಲ್ಲಿ ಎಲೆಕ್ಷನ್ ನಿಂದಿರ್ಸಕ್ಕೆ ಅವಕಾಶ ತಾವೆಲ್ಲ ಮಾಡ್ಕೊಡ್ಬೇಕು. ಮತ್ತೊಮ್ಮೆ ಆಯ್ತು, ಏನು ಹೇಳಬೇಕು, ನೀವು ಏನು ಕೇಳಿರಿ, ನಾ ಏನು ಹೇಳಿದ, ನೀವು ಏನು ಬಿಟ್ಟರು.
ತಾವೆಲ್ಲ ಸರಿಯಾಗಿ ವಿಚಾರ ಮಾಡಬೇಕು. ಯಾಕಂದ್ರೆ ಬೆಂಗಳೂರಲ್ಲಿ, ಮೈಸೂರಲ್ಲಿ ಭಾಳಷ್ಟು ರಾಜ್ಯೆಲ್ಲ ತಿರುಗಾಡ್ತಾರೆ. ಸುಮ್ಮನೆ ಯಾವ ಯಾವ ಸಂಘಟನಾ ಸುಮ್ಮನೆ ಇದು ಅದ್ರ ಒಳಗೆ ಅದ್ರ ಒಳಗಿಂದ ಏನು ತೋರ್ಬೇಕಾಗ್ಯದ ತೋಳೋದು ವಿಚಾರ ಮಾಡಿರಿ. I D card ಮಹತ್ವ ಅಲ್ಲ, ಸರ್ಟಿಫಿಕೇಟ್ ಮಹತ್ವ ಅಲ್ಲ, ನಾವು ಕೊಟ್ಟದು ಪದವಿ ಮುಖ್ಯ ಅಲ್ಲ. ಅದ್ರ ಒಳಗಿಂದ ಇದ್ದಂಥ ಜ್ಞಾನ ತಂದು ಆ ಜ್ಞಾನದಿಂದ ನಾವು ಜಗಕ್ಕೆ ಬೆಳಕು ಆಗ್ಬೇಕನ್ನೋದು ಆ ಭಾವನೆಯಲ್ಲಿ ಬೆನ್ನತ್ರಿ. ಇವತ್ತು ನಾ ರಾಷ್ಟ್ರೀಯ ಉಪಾಧ್ಯಕ್ಷರನ್ನ ನಾ ಹೇಳಲ್ಲ, ನಾ ನಾ ನಿಮ್ಗೆ ಅವ್ರಿಗೆ ಕೊಂಡವ್ರ ಅಲ್ಲ, ಇಬ್ಬರು ಅದಾರ ನೋಡ್ರಿ ಅವರು. ಅಕ್ಕೋರಿಗೆ ಭೀ ಹೇಳಿದ್ರು, ನಾವು ನಾ ಆರ್ಥಿಕ ಪರಿಸ್ಥಿತಿಯಿಂದ ಭಾಳಷ್ಟು ಹಿಂದೆ ಉಳಿದವ್ರು ನಾವು. ನಮ್ಮ education Bagalkot Basaveshwara college B civil. ಆಮೇಲೆ ನಮ್ಮ ಗೌರ್ಮೆಂಟ್ ಸಿವಿಲ್ ಇದ್ದಕ್ಕಾಗಿ ಜಾಬ್ ಎಲ್ಲ ಪ್ಲ್ಯಾನ್ ಎಸ್ಟಿಮೇಟ್ ಡಿಸೈನ್ ಕೇಂದ್ರದವರು ಆದೇಶ ಮಾಡಿದಂಥ ಇವತ್ತು ಕರ್ನಾಟಕ ರಾಜ್ಯ ಅಧ್ಯಕ್ಷ, ಮಹಾಸಚಿವ, ಕರ್ನಾಟಕ ಮಹಿಳಾ ರಾಜ್ಯ ಅಧ್ಯಕ್ಷ ಮೈಸೂರೊಬ್ಬರಿಗೆ ಅವ್ರಿಗೆ ಕರ್ನಾಟಕ ಮೈ ಅಧ್ಯಕ್ಷ ಮಾಡಿದೆವು. ಈಗ ಜಿಲ್ಲಾಧ್ಯಕ್ಷ ಇವರು ಅದಾರೆ ಮೈಸೂರು, ಅವ್ರ ಜಿಲ್ಲಾಧ್ಯಕ್ಷ, ಯಾವ ಜಿಲ್ಲಾ ಅಧ್ಯಕ್ಷ ಎಲ್ಲ ಮಾಡ್ಯಾರ. ಈ ಜಿಲ್ಲಾ ಈ ತಾಲೂಕು ಒಂದು ತಾಲೂಕಾಗ ಇಪ್ಪತ್ತ ನಾಲ್ಕು ಮಹಿಳಾ, ಇಪ್ಪತ್ತ ನಾಲ್ಕು ಪುರುಷ. ಒಂದು ಸ್ಟೇಟಿಗೆ ಇಪ್ಪತ್ತ ನಾಲ್ಕು ಪುರುಷ, ಇಪ್ಪತ್ತ ನಾಲ್ಕು ಮಹಿಳಾ, ಇಪ್ಪತ್ನಾಲ್ಕು ಹುದ್ದೆ ಇದ್ದಿರ್ತವೆ. ಅದಕ್ಕೆ ಮತ್ತೆ ನಿಮ್ಗೆ ಹೆಚ್ಚಿನ ಏನಾದ್ರು ಕೇಳಬೇಕಾಗಿದ್ರೆ, ಮತ್ತೊಂದು ನಿಮಗೆ ಏನು ಇರಬೇಕಾದ್ರೆ, ಈಗ ಅಕ್ಕವರು ದೇವರಂತ ಹೆಸರು ಉಳಿಸ್ಬೇಕು. ಮಹಿಳಾ ಕಡೆ ನಾವು ಹೆಚ್ಚಿನ ಗಮನ ಕೊಟ್ಟು ಟ್ರಿಪ್ಪಿಗೆ ಹೋಗೋ ಪಾಲಿ ಬಂದಿರ್ತದೆ ಬಾಂಬೆ ಅಲ್ಲಿ ಇಲ್ಲಿ. ನಮ್ಮ ಅಕ್ಕ ತಂಗಿ ಮನ್ಯಾಗ ಹ್ಯಾಂಗ ಇದ್ದಿರ್ತಾರೆ, ಆ ಥರ ಅವ್ರು ಕರ್ಕೊಂಬಂದು ಜವಾಬ್ದಾರಿ ತೊಗೊಂಡು ಅವ್ರ ತಾಲೂಕು ಅವ್ರ ಮನೆಗೆ ಮುಟ್ಟತನ ರಾಜ್ಯಾಧ್ಯಕ್ಷ, ಸಚಿವ ಎಲ್ಲ ಜವಾಬ್. ಅದಕ್ಕೆ ಹೆಚ್ಚಿನ ಉತ್ತರ ಕರ್ನಾಟಕ ಮಹಿಳಾ ಏನಂತಾನೆ ಎಮ್ ಎಲ್ ಎ ಆಗಿಲ್ಲ. ಈ ಸಲ ನಾವು ಉತ್ತರ ಕರ್ನಾಟಕದ ಮಹಿಳಾ ಎಮ್ ಎಲ್ ಎ ಎಲೆಕ್ಷನ್ ನಿಲ್ಲಿಸೋಣ ಅಂತೇಳಿ ತಮಗೆ ಮತ್ತೆ ಮತ್ತೊಮ್ಮೆ ಹೇಳ್ತೀನಿ. ಕುಷ್ಟಿ ಭಾಗರಲ್ಲಿ, ಕೊಟ್ಟೂರು ತಾಲೂಕರಲ್ಲಿ, ಇದು ಹರಪನಹಳ್ಳಿ ಇದಕ್ಕರಲ್ಲಿ ಈ ಸಲ ಮಹಿಳಾ ಎಮ್ ಎಲ್ ಎಗೆ ನಮ್ಮ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ಮಹಿಳಾ ಸೀಟ್ ಇಲ್ಲಿ ಎಲೆಕ್ಷನ್ ನಿಂದಿರ್ಸಕ್ಕೆ ಅವಕಾಶ ತಾವೆಲ್ಲ ಮಾಡ್ಕೊಡ್ಬೇಕು.
ಮತ್ತೊಮ್ಮೆ ಆಯಿತು, ಏನು ಹೇಳಬೇಕು, ನೀವು ಏನು ಕೇಳಿರಿ, ನಾ ಏನು ಹೇಳಿದೆ, ನೀವು ಏನು ಬಿಟ್ಟರು, ತಾವೆಲ್ಲ ಸರಿಯಾಗಿ ವಿಚಾರ ಮಾಡಬೇಕು. ಯಾಕಂದ್ರೆ ಬೆಂಗಳೂರಲ್ಲಿ, ಮೈಸೂರಲ್ಲಿ ಭಾಳಷ್ಟು ರಾಜ್ಯೆಲ್ಲ ತಿರುಗಾಡ್ತಾ ಸುಮ್ಮನೆ ಯಾವ ಯಾವ ಸಂಘಟನಾ ಸುಮ್ಮನೆ ಇದು ಅದ್ರ ಒಳಗೆ ಅದ್ರ ಒಳಗಿಂದ ಏನು ತೋರ್ಬೇಕಾಗ್ಯದ ತೋಳೋದು ವಿಚಾರ ಮಾಡಿರಿ. I D card ಮಹತ್ವಲ್ಲ, ಸರ್ಟಿಫಿಕೇಟ್ ಮಹತ್ವಲ್ಲ, ನಮ್ಮ ಕೊಟ್ಟದು ಪದವಿ ಮುಖ್ಯ ಅಲ್ಲ. ಅದ್ರ ಒಳಗಿಂದ ಇದ್ದಂಥ ಜ್ಞಾನ ತಂದು ಆ ಜ್ಞಾನದಿಂದ ನಾನು ಜಗಕ್ಕೆ ಬೆಳಕು ಆಗ್ಬೇಕನ್ನೋದು ಆ ಭಾವನೆಯಲ್ಲಿ ಬೆನ್ನತ್ರಿ. ಇವತ್ತು ನಾ ರಾಷ್ಟ್ರೀಯ ಉಪಾಧ್ಯಕ್ಷರನ್ನ ನಾ ಹೇಳಲ್ಲ, ನಾ ನಾ ನಿಮ್ಗೆ ಅವ್ರಿಗೆ ಕೊಂಡೋದ್ರ ಅಲ್ಲಿ ಇಬ್ಬರು ಅದಾರ ನೋಡ್ರಿ ಅವರು. ಅಕ್ಕೋರಿಗೆ ಭೀ ಹೇಳಿದ್ರು, ನಾವು ನಾ ಆರ್ಥಿಕ ಪರಿಸ್ಥಿತಿಯಿಂದ ಭಾಳಷ್ಟು ಹಿಂದೆ ಉಳಿದವ್ರು ನಾವು. ನಮ್ಮ education Bagalkot Basaveshwara college B civil. ಆಮೇಲೆ ನಮ್ಮ ಗೌರ್ಮೆಂಟ್ ಸಿವಿಲ್ ಇದ್ದಕ್ಕಾಗಿ ಜಾಬ್ ಎಲ್ಲ ಪ್ಲ್ಯಾನ್ ಎಸ್ಟಿಮೇಟ್ ಡಿಸೈನ್ ಕೇಂದ್ರದವರು ಆದೇಶ ಮಾಡಿದಂಥ ಇವತ್ತು ಕರ್ನಾಟಕ ರಾಜ್ಯ ಅಧ್ಯಕ್ಷ, ಮಹಾಸಚಿವ, ಕರ್ನಾಟಕ ಮಹಿಳಾ ರಾಜ್ಯ ಅಧ್ಯಕ್ಷ, ಮೈಸೂರೊಬ್ಬರಿಗೆ ಅವ್ರಿಗೆ ಕರ್ನಾಟಕ ಮೈ ಅಧ್ಯಕ್ಷ ಮಾಡಿದೆವು. ಈಗ ಜಿಲ್ಲಾಧ್ಯಕ್ಷ ಇವರು ಅದಾರೆ ಮೈಸೂರು, ಅವ್ರ ಜಿಲ್ಲಾಧ್ಯಕ್ಷ, ಯಾವ ಜಿಲ್ಲಾ ಅಧ್ಯಕ್ಷ ಎಲ್ಲ ಮಾಡ್ಯಾರ. ಈ ಜಿಲ್ಲಾ ಈ ತಾಲೂಕು ಒಂದು ತಾಲೂಕಾಗ ಇಪ್ಪತ್ತ ನಾಲ್ಕು ಮಹಿಳಾ, ಇಪ್ಪತ್ತ ನಾಲ್ಕು ಪುರುಷ. ಒಂದು ಸ್ಟೇಟಿಗೆ ಇಪ್ಪತ್ತ ನಾಲ್ಕು ಪುರುಷ, ಇಪ್ಪತ್ತ ನಾಲ್ಕು ಮಹಿಳಾ, ಇಪ್ಪತ್ನಾಲ್ಕು ಹುದ್ದೆ ಇದ್ದಿರ್ತವೆ. ಅದಕ್ಕೆ ಮತ್ತೆ ನೀವು ಹೆಚ್ಚಿನ ಏನಾದ್ರು ಕೇಳಬೇಕಾಗಿದ್ರೆ, ಮತ್ತೊಂದು ನಿಮಗೇನು ಇರಬೇಕಾದ್ರೆ, ಈಗ ಅಕ್ಕವರು ದೇವರಂತ ಹೆಸರು ಉಳಿಸ್ಬೇಕು. ಮಹಿಳಾ ಕಡೆ ನಾವು ಹೆಚ್ಚಿನ ಗಮನ ಕೊಟ್ಟು ಟ್ರಿಪ್ಪಿಗೆ ಹೋಗೋ ಪಾಲಿ ಬಂದಿರ್ತದೆ ಬಾಂಬೆ ಅಲ್ಲಿ ಇಲ್ಲಿ. ನಮ್ಮ ಅಕ್ಕ ತಂಗಿ ಮನ್ಯಾಗ ಹ್ಯಾಂಗ ಇದ್ದಿರ್ತಾರೆ, ಆ ಥರ ಅವ್ರಿಗೆ ಕರ್ಕೊಂಬಂದು ಜವಾಬ್ದಾರಿ ತೊಗೊಂಡು ಅವ್ರ ತಾಲೂಕು ಅವ್ರ ಮನೆಗೆ ಮುಟ್ಟತನ ರಾಜ್ಯಾಧ್ಯಕ್ಷ, ಸಚಿವ ಎಲ್ಲ ಜವಾಬ್.
ಆ, ನಮ್ಮ ರಾಜ್ಯದ ಆ, ಪುರುಷ ಘಟಕದಿಂದ ಆಯ್ಕೆಯಾಗಿರುವಂತಹ ರಾಜ್ಯ ಅಧ್ಯಕ್ಷರಾದ ನಾಗರಾಜ್ ಸರ್ ಅವರಿಗೂ ನನ್ನ ನಮನಗಳನ್ನು ತಿಳಿಸುತ್ತಾ, ಸಚಿವರಾಗಿ ನಮ್ಮ ರಾಜ್ಯದ ಮಟ್ಟಕ್ಕೆ ಅವರ ಆಯ್ಕೆಯಾಗಿರುವಂತಹ ಅಸ್ಲಾಂ ಇಬ್ರಾಹಿಂ ಅಣ್ಣ ಅವರಿಗೂ ನನ್ನ ನಮನಗಳನ್ನು ತಿಳಿಸುತ್ತಾ, ಹಾಗೂ ಇಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದ ಮತ್ತು ತಾಲೂಕಿಂದ ಆಗಮಿಸಿರುವಂತಹ ಅಣ್ಣ ತಮ್ಮಂದಿರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ನನ್ನ ನಮನಗಳನ್ನು ತಿಳಿಸುತ್ತಾ, ಈ ಮುಂಚೆ ಮೊದಲು ನಾನು ನಮ್ಮ ಎಲ್ಲ ರೈತ ಬಾಂಧವರಿಗೆ, ನಮ್ಮ ಭಾರತದ ರೈತ ಬಾಂಧವರಿಗೆ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಅವರು ಮತ್ತು ನಮ್ಮ ಸೈನಿಕರಿಂದಲೇ ನಾವು ಸುರಕ್ಷಿತವಾಗಿ ಬದುಕ್ತಾ ಇದ್ದೀವಿ.
ಸ್ವಲ್ಪ ಇಲ್ಲಿ ಬರ್ರಿ, ನೋಡ್ಕೊಂಡು ಬಾ ಇಲ್ಲಿ. ಅಲ್ಲಿ.
ಆ ಅವರಿಂದನೇ ನಾವು ಇವತ್ತು ಊಟ ತಿನ್ಕೊಂಡು ಅವರ ರಕ್ಷಣೆಯಿಂದನೇ ನಾವು ಬದುಕ್ತಾ ಇದ್ದೀವಿ. ಮೊದಲು ಅವರಿಗೆ ಅವ್ರಿಗೆ ಸಿಕ್ಕರೆ ನಾವು ಸುರಕ್ಷಿತವಾಗಿರ್ತೀವಿ ಅನ್ನೋದು ಒಂದು ಮುಖ್ಯ ಉದ್ದೇಶ ನಮ್ಮ. ಇವಾಗ ನಾನು ಒಬ್ಬ ಸೈನಿಕನ ಮಗಳಾಗಿ ನನಗೆ ದೇಶ ಸೇವೆ ಮಾಡಬೇಕು ಅನ್ನೋದೊಂದು ಉದ್ದೇಶ. ಮೊದಲು ನಾನು ನನ್ನ ಮನೆ, ನನ್ನ ಮಕ್ಕಳು, ನನ್ನ ಮನೇನ ಉದ್ಧಾರ ಮಾಡಿದ್ರೆ ಮಾತ್ರ ಹೊರಗಿನ ನಮ್ಮ ಸಾಮಾಜಿಕವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬರೀ ಆರ್ಥಿಕವಾಗಿ ಮುಂದೆ ಬರ್ತೀವಿ ಅನ್ನೋದು ಸುಳ್ಳು. ಮೊದಲು ಸಾಮಾಜಿಕವಾಗಿ ಸಮಾಜಮುಖಿಯಾಗಿ ನಾವು ಕೆಲಸ ಮಾಡಿದ್ರೆ ಮಾತ್ರ ನಾವು ಆರ್ಥಿಕವಾಗಿ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಸೊ ಏನಂದರೆ ನಾವು ದುಡ್ಡಿಂದ ನಾವು ಹೋಗೋದು ಬೇಡ, ದುಡ್ಡು ನಮ್ಮಿಂದ ಬರ್ಬೇಕು ಯಾವಾಗಲೂ. ನಾವು ದುಡ್ಡಿಗೆ ಆಸೆ ಹೋದ್ವಿ ಅಂದರೆ ನಮಗೆ ಯಾವುದು ದುಡ್ಡಷ್ಟೇ ನಮಗೆ ಸಿಗುತ್ತೆ. ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ರೆ ನಮ್ಗೆ ಅಲ್ಲಿ ಬೆಲೆ ಸಿಗಲ್ಲ. ಸೊ ರೈತನಿಗೆ ಇವಾಗ ಎಷ್ಟು ಕಡೆ ನೀವು ನೋಡಿದ್ದೀರ, ರೈತ ಬ್ಯಾಂಕಿಗೆ ಹೋಗ್ತಾರೆ, ತಾಲೂಕ್ ಪಂಚಾಯತಿಗೆ ಹೋಗ್ತಾರೆ, ಎಲ್ಲ ಕಡೆ ಅವರಿಗೆಲ್ಲೂ ಬೆಲೆ ಸಿಗ್ತಾ ಇಲ್ಲ. ಯಾಕೆ ಅಂದರೆ ಒಂದು ಚಲನ್ ತುಂಬಬೇಕು ಅಂದರೂ ಅವರಿಗೆ ಎಜುಕೇಷನ್ ಇಲ್ಲ. ಆ ಒಂದು ಮೇಲೇನಂದರೆ ಒಬ್ರು ಯಾರನ್ನಾರ ಕೇಳಬೇಕು, ಪಾಪ ಅವರು ನಮಗೆ ತುಂಬಿಕೊಡ್ರಿ, ನಮ್ಗೆ ಮಾಡಿಕೊಡ್ರಿ ಅಂತ. ಅದನ್ನು ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ. ನಾನು ನನ್ನ ಕೆಲಸ ಇದ್ದರೂ ಕೂಡ ಅವ್ರಿಗೆ ಚಲನ್ ಫಿಲ್ಅಪ್ ಮಾಡಿಕೊಟ್ಟು ಬ್ಯಾಂಕಲ್ಲಿ ಅವ್ರಿಗೆ ಇದು ಮಾಡಿ ಅವ್ರದ್ದಾದ್ಮೇಲೆ ನನ್ನ ಕೆಲಸ ನಾನು ಮಾಡ್ಕೊಂಡು ಬರ್ತೀನಿ. ಈ ಮುಂಚೆ ರೈತ.